ತೋಟದಾಗ ಇರುವುದು ಬೆಟ್ಟಾಗಿ ಬೆಳೆಯುವುದು, ತೋಟದಾಗ ಇರುವುದು ಬೆಟ್ಟಾಗಿ ಬೆಳೆಯುವುದು. ಹುಬ್ಬಳ್ಳಿ ಶಾರದಾಗ ಗೆದ್ದು ಬಂದೆ ಬಳ್ಳೊಳ್ಳಿ ನಿನ್ನ ಬಿಟ್ಟುಂಡ ಸಹಿಸಲಾರೆ. ಹುಬ್ಬಳ್ಳಿ ಶಾರದಾಗ ಗೆದ್ದು ಬಂದೆ ಬಳ್ಳೊಳ್ಳಿ ನಿನ್ನ ಬಿಟ್ಟುಂಡ ಸಹಿಸಲಾರೆ. ಅಗಸಿ ಹಿಂಡಿಗೆ ಸೊಗಸನಾದೆ, ಬೆಳ್ಳುಳ್ಳಿ ಹಿಂಡಿಗೆ ಮಿದುವನಾದೆ. ಅಗಸಿ ಹಿಂಡಿಗೆ ಸೊಗಸನಾದೆ, ಬೆಳ್ಳುಳ್ಳಿ ಹಿಂಡಿಗೆ ಮಿದುವನಾದೆ. ಹಾಚನ ಪುಂಡಿ ಪಲ್ಯಕ ಮೆಚ್ಚಿ ಬಂದೆ ಬಳ್ಳೊಳ್ಳಿ ನಿನ್ನ ಬಿಟ್ಟುಂಡ ಸಹಿಸಲಾರೆ. ಹಾಚನ ಪುಂಡಿ ಪಲ್ಯಕ ಮೆಚ್ಚಿ ಬಂದೆ ಬಳ್ಳೊಳ್ಳಿ ನಿನ್ನ ಬಿಟ್ಟುಂಡ ಸಹಿಸಲಾರೆ. ವಾಡದರ ಫಲಕನಾದೆ, ಜಜ್ಜಿದರ ಚಿದಿಯನಾದೆ. ವಾಡದರ ಫಲಕನಾದೆ, ಜಜ್ಜಿದರ ಚಿದಿಯನಾದೆ. ಮಜ್ಜಿಗಿ ಆಂಬರಿಗಿ ಒಗ್ಗರಣಾದೆ ಬಳ್ಳೊಳ್ಳಿ ನಿನ್ನ ಬಿಟ್ಟುಂಡ ಸಹಿಸಲಾರೆ. ಮಜ್ಜಿಗಿ ಆಂಬರಿಗಿ ಒಗ್ಗರಣಾದೆ ಬಳ್ಳೊಳ್ಳಿ ನಿನ್ನ ಬಿಟ್ಟುಂಡ ಸಹಿಸಲಾರೆ. ಒಕ್ಲಿಗೆ ರಣ್ಣಗ ಬೇಕಾದೇನೆ, ಹಾರೂರಣ್ಣಗ ಬ್ಯಾಡಾದೇನೆ. ಒಕ್ಲಿಗೆ ರಣ್ಣಗ ಬೇಕಾದೇನೆ, ಹಾರೂರಣ್ಣಗ ಬ್ಯಾಡಾದೇನೆ. ಹಾರೂರ ಜನರಿಗೆ ವೈರಿನಾದೆ ಬಳ್ಳೊಳ್ಳಿ ನಿನ್ನ ಬಿಟ್ಟುಂಡ ಸಹಿಸಲಾರೆ. ಹಾರೂರ ಜನರಿಗೆ ವೈರಿನಾದೆ ಬಳ್ಳೊಳ್ಳಿ ನಿನ್ನ ಬಿಟ್ಟುಂಡ ಸಹಿಸಲಾರೆ. ತೋಟದಾಗ ಇರುವುದು ಬೆಟ್ಟಾಗಿ ಬೆಳೆಯುವುದು, ತೋಟದಾಗ ಇರುವುದು ಬೆಟ್ಟಾಗಿ ಬೆಳೆಯುವುದು. ಹುಬ್ಬಳ್ಳಿ ಶಾರದಾಗ ಗೆದ್ದು ಬಂದೆ ಬಳ್ಳೊಳ್ಳಿ ನಿನ್ನ ಬಿಟ್ಟುಂಡ ಸಹಿಸಲಾರೆ. ಹುಬ್ಬಳ್ಳಿ ಶಾರದಾಗ ಗೆದ್ದು ಬಂದೆ ಬಳ್ಳೊಳ್ಳಿ ನಿನ್ನ ಬಿಟ್ಟುಂಡ ಸಹಿಸಲಾರೆ, ನಿನ್ನ ಬಿಟ್ಟುಂಡ ಸಹಿಸಲಾರೆ.